ದುರ್ಗಾಯೇ ಸ್ವಾಹ.
ಓಂ ಚಂಡಿಕಾ ಶಕ್ತಿಯೇ ನಮಃ.
ದುರ್ಗಾಯೇ ಸ್ವಾಹ.
ಓಂ ಭಯಂಕರ ಶಕ್ತಿಯೇ ನಮಃ.
ದುರ್ಗಾಯೇ ಸ್ವಾಹ.
ವಜ್ರಬಂಧದ ಯಜ್ಞದೊಳ್ ಪ್ರಜ್ವಲಿಪ ಭಯಂಕರಿಯ ಘೋಷದಿ ವಜ್ರಮುಕುಟಾಂಬೆಯ ಭಜಿಸಿ, ವಜ್ರಮುಕುಟಾಂಬೆಯ ಭಜಿಸಿ ದೂರ್ಜಟಿಯನು ವಂದಿಸುವೆ ಮಹಾಯಜ್ಞದೊಳ್. ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಭೈರವ್ಯ ಪರಮಾನುಗ್ರಹವೇ ನನ್ನ ಮೇಲಿರುವಾಗ ಬ್ರಹ್ಮಾಂಡ ಹದಿನಾಯಕನೆಂದು ಹೆಸರು ಅಂತ ಆ ಪ್ರಚಂಡ ಪರಶಿವನಿಗೆ ಧಿಕ್ಕಾರವ. ಬ್ರಹ್ಮ ಪೂಜಿತನಾದ ಭೃಗುದೇವನ ಮಂತ್ರೋಪಚಾರ, ಬ್ರಹ್ಮಜಾಲರೇ ಮೊದಲಾದ ಅದ್ಭುತ ಪರಾಕ್ರಮಗಳಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರವ ಪರಶಿವನಿಗೆ. ಭೃಗುದೇವ, ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಬೇಕಲ್ವೇ?
ಬಾಪು ಬಾಪು ವಜ್ರದೇಹಿ, ನೆನೆದ ಮಾತ್ರಕ್ಕೆ ಕಣ್ಣಿಗೆ ಕಾಣುವ ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಈ ಭೃಗುದೇವನ ಯಜ್ಞಕ್ಕೆ ಭಂಗವೇ ಭಂಗವೇ ದಕ್ಷಪತಿ. ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರುತನು ಕಾರ್ಮುಗಿಲ ಮೋಡಗಳನ್ನು ಸಂಧಿಸಿ ಮಿಂಚು ಗುಡುಗು ಇವುಗಳಿಂದ ಹುಟ್ಟಿದ ಮಳೆಯು ತನ್ನಿಚ್ಛೆಯಿಂದ ಬೋರ್ಗರೆದು ಬೀಳುವಾಗ ಸಣ್ಣ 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 ಸೆಳೆಯ ಮಂದಿರವೂ ತಡೆಯುವುದಿಲ್ಲ. ಅಂತೆಯೇ ಈ ಯಜ್ಞವನ್ನು ತಡೆಯುವರಾರು?
ಬಾಪು ಬಾಪು ಜಟಾಧಾರಿ, ನೀನಲ್ಲವೇ ನನ್ನ ಪೂಜಾರನಾದ ಗುರುದೇವ? ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ?
ಭವಾನಿ ಅರಸರಿಗೆ ವಿರೋಧವಾದ ಯಜ್ಞವು ಎಂದಿಗೂ ಫಲಿಸುವುದಿಲ್ಲ.
ಭವಾನಿ ಯಾರು? ಅವಳ ಅರಸನಾರು?
ಭವಾನಿಯೇ ನಿನ್ನ ಮಗಳು, ಅವನ ಅರಸನೇ ನಿನ್ನ ಜಾಮಾತನಾದ ಪರಶಿವನು.
ಪರಮೇಷ್ಠಿಯೇ, ಓ ನನ್ನ ಜಾಮಾತನಾದ ಸಾಂಬ ಸದಾಶಿವನಿಗೆ ಕೇಹಿ ಯಜ್ಞದ ಆಸೆ. ಹೆಬ್ಬುಲಿಯ ನಾಲಿಗೆ ಹೊಂಬಡದಂತೆ ಯಜ್ಞೇಶ್ವರ ಜೀವಗ್ರಹವು ಬೆಳಗಲಿ. ಜೈ ಭೈರವಿ, ಜೈ ಭೈರವಿ.
ಶಕ್ತಿಯೇ ನಮಃ.
ದುರ್ಗಾಯೇ ಸ್ವಾಹ. ಭಯಂಕರ ಚಂಡಿಕಾ ಶಕ್ತಿಯೇ ನಮಃ.
ಅಪ್ಪ, ಅಪ್ಪ,
ಸತಿ,
ಅಕ್ಷ ಮಾಲಾಭ ನಿಲ್ಲಿಸಬೇಡ.
ದಕ್ಷ ದೇವನನ್ನು ಬಲಾತ್ಕರಿಸಬೇಡ.
ಅಕ್ಷ ದೇವನು ನಿನ್ನ ಭಾಗ್ಯದ ದೈವ.
ದಕ್ಷ ದೇವನು ನಿನ್ನ ಭಾಗದ ಮೃತ್ಯು.
ಮೃತ್ಯುಂಜಯನಲ್ಲಿ ವೈರತ್ವ ಬೇಡ.
ಯಜ್ಞ ವಿಜಯನಲ್ಲಿ ಬೇಡ ಸತಿ.
ಪತಿಯಿಂದ ಮಾಡ್ತಾ ದೋಷಿ,
ವೇದ ನಿಂದೆಯನ್ನು ಮಾಡಿದ ದ್ರೋಹಿ,
ಪರಶಿನ ಮಾಡ್ತಾ ವಿಘಾತ.
ವರ ತಂದೆಯನ್ನು ಬರುತ್ತ ಘಾತುಕಿ.
ಛೀ, ನೀನು ನನ್ನ ತಂದೆ ಅಲ್ಲ,
ಏನಂದೆ?
ನೀನು ನನ್ನ ತಂದೆ ಅಲ್ಲ, ತಂದೆ ಅಲ್ಲ, ತಂದೆ ಅಲ್ಲ.
ನಾನು ನಿನ್ನ ತಂದೆಯಲ್ಲ, ನಾನು ನಿನ್ನ ತಂದೆಯಲ್ಲ. ಹೋಗೋದರೆ ಹೋಗೋದರೆ ಕೆಲಸತಿ, ನೀನು ನೀನು ನನ್ನ ಮಗಳೇ ಅಲ್ಲ.
ಬಿಡಲಾಗು ದಕ್ಷ.
ಸ್ತಬ್ಧಳಾಗು ಸತಿ.
ನಿನ್ನ ಯಜ್ಞ ಶಾಲೆಯಲ್ಲಿ ಅಲಂಕೃತ ಋಷಿಗಳಿಗೆ, ಅಲ್ಲಿ ಕುಳಿತು ವಿಷ್ಣು ಮೇಲಾದ ದೇವತೆಗಳಿಗೆ, ನೀನು ಮಾತ್ರ ಓ ಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿತೆ ಮಾಡ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿ, ನನ್ನ ಪತಿ ಅಲ್ಲವೇ ಚೈತನ್ಯ ಸ್ವರೂಪ,
ಚೈತನ್ಯ ಸ್ವರೂಪ, ಚೈತನ್ಯ ಸ್ವರೂಪ. ಬಿ ಹರದಿ ಶಿರವಚ್ಚೆ ದಿಪ್ಪೆ ಯಜ್ಞಕ್ಕೆ ಸತಿ.
ದಕ್ಷ.
ಬಿ ಹರದಿ ಶಿರವಚ್ಚೆ ದಿಪ್ಪೆ ಯಜ್ಞಕ್ಕೆ ಹರನಂತು ಕಳುಹಿಸುವ ಭೀ ಹರದಿ ಶಿರವಚ್ಚೆ ದಿಪ್ಪೆ ಯಜ್ಞಕ್ಕೆ ಹೊರದಿ ತೋರಿತೊಳ ತಳಿಪ ಖಡ್ಗದೆ ಸತಿ. ಹೊರದಿ ತೋರಿತೊಳ ತಳಿಪ ಖಡ್ಗದಿ ಸುಘಾತ್ಮಕರ ವಿಘಾತ ಶಿವರಿಪುವನು ಭೀ ಹರದಿ ಶಿರವಚ್ಚೆ ದಿಪ್ಪೆ ಯಜ್ಞಕ್ಕೆ ಹರನಂತು ಕಳುಹಿಪುವ ಭೀ ಕರದಿ ಶಿರವಚ್ಚೆ ದಿಪ್ಪೆ ಯಜ್ಞಕ್ಕೆ ವಿಧ ವಿಧ ಭಯದೊಲಿ ಹೃದಯದ ಮದವನ್ನು ಭರಿಸಿ ಭೀಕರದಿ ಶಿವಕುಲವ
ದಕ್ಷ,
ಸತಿ. ವಿಧ ವಿಧ ಭಯದೊಲಿ ಹೃದಯದ ಮದವನ್ನು ಭರಿಸಿ ಭೀಕರದಿ ಶಿವಕುಲವ ಕಠೋರ ಹೃದಯಗಳ ಛೇದಿಸಿ ಬರವೆ, ಕಠೋರ ಹೃದಯಗಳ ಛೇದಿಸಿ ಬರವೆ ಕಠಿಣ ಕಳ ಏಕಾಗ್ರದಲ್ಲಿ ಹಠೋತ್ತವರ ಭೀ ಕರದಿ ಶಿರವಚ್ಚೆ ದಿಪ್ಪೆ ಯಜ್ಞಕ್ಕೆ ಹರನಂತು ಕಳರಿಪುವ ಭೀ ಕರದಿ ಶಿರವಚ್ಚೆ ದಿಪ್ಪೆ ಯಜ್ಞಕ್ಕೆ ಶಿರವಚ್ಚೆ ದಿಪ್ಪೆ ಯಜ್ಞಕ್ಕೆ ಶಿರವಚ್ಚೆ ದಿಪ್ಪೆ ಯಜ್ಞಕ್ಕೆ. ಸತೇ, ನಿನ್ನ ಋತ ಕೊಂಕ್ಷನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮನು? ಯಜ್ಞಾಧಿಕಾರಿಯೇ, ಯಜ್ಞಾಧಿಕಾರಿಯಲ್ಲಿ ಕಾಣುವ ಭೃಗು ಗೌರಿ ಎಚ್ಚರಿಕೆ, ಕ್ಷಮಿಸಿರುವನು.
ದಕ್ಷ. ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರಹಾರದಿಂದ ಹರಿವ ನದಿಗಳು ತನ್ನಿಚ್ಛೆಯಂತೆ ಅಂದು ದಡವನ್ನು ಕೆಡಿಸಿಕೊಂಡು ನಾಶವಾದಂತೆ ಇಹ ಪರದಿಂದ ದಡವನ್ನು ಕೆಡಿಸಿಕೊಂಡು ನಾಶವಾಗಬೇಡ. ಎಚ್ಚರ, ಎಚ್ಚರ, ಎಚ್ಚರ.
ಗೌರಿ, ದೊಡ್ಡರೆ ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ದುರಂತವಾದ ನಕ್ಷೆಯನ್ನೇ ನಿರ್ಮಿಸಿರುವನು. ಆ ಭಯಂಕರವಾದ ನಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹ ಹೊರಹೊಮ್ಮುವ ತನಕ ಶಾಂತಿ ಇಲ್ಲ.
ಛೀ, ದೋರ್ದರ ಅಂತ ಒಂದು ಭಯಂಕರವಾದ ಗಂಗಾಜಲದಲ್ಲಿ ನಿನ್ನಂತ ದಕ್ಷರುಗಳು ಕೋಟಿ ಕೋಟಿ ಮುಳುಗೆ ನಾಶವಾಗಿ ಹೋಗುತ್ತವರು.
ಗೌರಿ ಗೌರಿ ಘನವಂತು ನಿಲ್ಲು ಗಣ ಚಂಚಲೆ, ಗೌರಿ ಘನವಂತು ನಿಲ್ಲು ಗಣ ಚಂಚಲೆ, ಘೋರ ಯಜ್ಞದಲ್ಲಿ ತೋರಿಕೊಲ್ವೆ ಶಿವನ.
ದಕ್ಷ
ಗೌರಿ ಘೋರ ಯಜ್ಞದಲ್ಲಿ ತೋರಿಕೊಲ್ವೆ ಶಿವನ ಧೀರನೆನ್ನೋಳು. ಗೌರಿ ಧೀರನೆನ್ನೋಳು, ಸಾರುತ್ತ ಬರುವ ಭೂತೇಶನನ್ನು, ಸಾರುತ್ತ ಬರುವ ಭೂತೇಶನನ್ನು ಗೌರಿ ಘನವಂತು ನಿಲ್ಲು ಗಣ ಚಂಚಲೆ, ಗಣ ಚಂಚಲೆ, ಗಣ ಚಂಚಲೆ.
ದಕ್ಷ ತರವಲ್ಲ ನಿನಗೆ ಘೋರ ಪಾತಕ, ದಕ್ಷ ತರವಲ್ಲ ನಿನಗೆ ಘೋರ ಪಾತಕ, ದುಷ್ಟನಾದ ನಿನ್ನ ಸಾರಿ ಕಲ್ವ ಶಿವನು, ದುಷ್ಟನಾದ ನಿನ್ನ ಸಾರಿ ಕಲ್ವ ಶಿವನು ದೋತನಾದೆಯ.
ಗೌರಿ ಪತಿ
ದಕ್ಷ ದೋತನಾದೆಯ ಸಾರುತ್ತ ಬರುವ ಶಿವಲಾಗದಿಂದ, ದೋತನಾದೆಯ ಸಾರುತ್ತ ಬರುವ ಶಿವಲಾಗದಿಂದ ದಕ್ಷ ತರವಲ್ಲ ನಿನಗೆ ಘೋರ ಪಾತಕ, ಘೋರ ಪಾತಕ, ಘೋರ ಪಾತಕ.
ದಿಗ್ದರ್ಶಕದ ಹಬಲೆ ಭಿಕ್ಷಕನನ್ನು ಕೈಹಿಡಿದ ಭಿಕ್ಷಕಿ, ಭಿಕ್ಷಕನನ್ನು ಕೈಹಿಡಿದ ಭಿಕ್ಷಕಿ ಅಂದೆ.
ಏನಂದೆ?
ಪದ್ಮಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲೆನು, ಅವನೇನು ಬಲ್ಲೆನು ಅವರಿನ ಪತಿ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನು
ದಕ್ಷ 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 ದಸಗೆಟ್ಟು ಹಂಬಲಿಸಬೇಡ. ದರಿದ್ರ ಪುಣ್ಯನಿಧಿಯು ಪರಶಿವನು. ಯಾವ ಶಿವ ಎಂಬ ಎರಡಕ್ಷರಗಳನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸಿ ಕುಂಬಿ ಪಾತಕವೆಂಬ ನರಕಗಳನ್ನು ನಿವಾರಿಸಿಕೊಳ್ಳುವರು. ಅಂತಹ ಅಂತಹ ನನ್ನ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬರಬೇಕು, ನಿನಗೆಲ್ಲಿಂದ ಬರಬೇಕು ಸುಖ ಶಾಂತಿ ನೆಮ್ಮದಿ?
ತಿರಳಾಗ ನಿನ್ನ ಪತಿ ಪರಶಿವನ ರಕ್ತದಾರಿಯೇ ಅಗ್ನಿರಸ. ಅವನ ಮಾತ್ರವಾದ ಕಣ್ಣುಗಳೇ ಅಗ್ನಿಕುಂಡ, ಕಠಿಣವಾದ ಮೂಳೆಗಳೇ, ಕಠಿಣವಾದ ಮೂಳೆಗಳೇ ಹೊಟ್ಟೆಲುಗಳು, ಬೆರಳುಗಳೇ, ಬೆರಳುಗಳೇ ಯಜ್ಞೇಶ್ವರನ ಪ್ರತಿಷ್ಠೆ ಮಾಡುವ ಸಮ್ಮಿತ್ತುಗಳು, ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು, ಓ ಜುರ್ಜಟಿಯ ಕೇಶರಾಶಿಗಳೇ ದರ್ಭಾಂಕರಗಳು, ಅವರನ್ನು ಬಳಸುತ್ತಿರುವ ಅಷ್ಟಮಹಾಕೋಟಿ ಗಣಗಳೇ ಈ ಯಜ್ಞಕ್ಕೆ ಹವಿರ್ಭಾಗ ಎಂದು ಭಾವಿಸಿರುವ ಈ ಯಜ್ಞವನ್ನು ನೀ ನೋಡು. ಜೈ ಭೈರವೇ,
ಜೈ ಶಿವಶಂಕರ್. ನಿಲ್ಲು ನಿಲ್ಲು ನಿಲ್ಲು. ನನ್ನ ಮನ ಮರುಗುವುದಕ್ಕೆ ಮಹಾದೇವನುಡಿಗಳಿಂದ ನಿಶಬ್ದವಾಗಿರುವುದು, ನಿಶಬ್ದವಾಗಿರುವುದು. ಪಾಷಾಣದಲ್ಲಿ ಹೀನ, ಪಾಷಾಣ ಸರ್ಪದಂತೆ ಬುಸುಗುತ್ತ ಬೇಡ.
ಕೌಸ್ತೋಭರಣಗಳೇ, ಕೋತವನದಂತೆ ಭಾರ್ಗರೇ ಬೇಡ.
ನಿನಗೆಷ್ಟು ಬಾರಿ ಬುದ್ಧಿ ಹೇಳಿದರೂ ಬುದ್ಧಿ ಬಾರದಂತೆ ಕಾಣ್ತಿರುವುದು. ವಿನಾಶ ಕಾಲ ವಿಪರೀತ ಬುದ್ಧಿ ಇರುವಂತೆ ನಿನ್ನ ಸಾವನ್ನು ನೀನೇ ಸಂಭವಿಸಿಕೊಳ್ಳುವೆ. ಪರಮೇಶ್ವರ, ಈ ನನ್ನ ಅಪರಾಧವನ್ನು ಮನ್ನಿಸು ಶೇಖರ. ತಂದೆ ಮನೆ ಹೊಸವು ನೋಡಲು ಬಂದಿದ್ದೆ, ನನ್ನ ಮಹಾ ಅಪರಾಧವಾಯಿತು. ಇದನ್ನು ನಾನು ಸಹಿಸಲಾರೆನು ಸ್ವಾಮಿ, ಸಹಿಸಲಾರೆನು. ನಾನು ಬರುವೆ ಶೇಖರ, ನನ್ನಲ್ಲಿ ನಾನು ಬರುವುದು ಶೇಖರ. ಅಪರಾಧವನ್ನು ಮನ್ನಿಸು ದೇವಾ, ಸಹಿಸಲಾರೆನೆ ಅಪಮಾನವ, ಸಹಿಸಲಾರೆನೆ ಅಪಮಾನವ. ಪರಮೇಶ್ವರ, ಶೇಖರ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಓ ಪಾಲಲೋಚನನೇ ಬಾ, ಮೊರೆಯ ಆಲಿಸೋ, ಕರುಣೆ ತೋರಿಸೋ, ನ್ಯಾಯ ನೀತಿ ಉಳಿಸೋ, ಏ ದುಷ್ಟ ಕೋಟ ಧರಿಸು. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಸುರರು ಕಡಿದ ವಿಷವನ್ನೇ ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವರದೆ ಅಮ್ಮೆಗೆ ಬಲಿದ ರುಂಡ ಮಾಲಧರನೇ. ಪರಮೇಶ್ವರ, ಸುರರು ಕಡಿದ ವಿಷವನ್ನೇ ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಎಣ್ಣೆ ಕಾವರದೆ ಅಮ್ಮೆಗೆ ಒಲಿದರುಂಡ ಮಾಲ ಬರಲಿ, ಭಕ್ತ ಬಾಂಧವನೇ ಭಸ್ಮಭೂಷಿತನಿ ತೋರು ಬೇಗ ಕರುಣೆ. ಭಕ್ತ ಬಾಂಧವನೇ ಭಸ್ಮಭೂಷಿತನಿ ತೋರು ಬೇಗ ಕರುಣೆ. ಪ್ರಳಯ ರುದ್ರನೇ ಬಾ, ಓಂ ತಾಂಡವೇಶ್ವರನೇ ಬಾ. ದುರುಳರೆಲ್ಲರೂ ಕೋಡಿ ಗೈದಿಹರು ಯಜ್ಞ ಶಿವ ನಿನ್ನ ಕೊಲೆ ಮಾಡಲೆಂದು. ದುರುಳರೆಲ್ಲರೂ ಕೂಡಿ ಗೈದಿಹರು ಯಜ್ಞವನ್ನು ಶಿವ ನಿನ್ನ ಕೊಲೆ ಮಾಡಲೆಂದು. ವಿಶ್ವರೂಪವ ತಾಳು ದುಷ್ಟರನು ಸಮ್ಮರ್ ತಡವೇಕೆ ನೀ ಬೇಗ ಬಂದು. ವಿಶ್ವರೂಪವ ತಾಳು ದುಷ್ಟರನು ಸಮ್ಮರ್ ತಡವೇಕೆ ನೀ ಬೇಗ ಬಂದು. ಶಿವನಾಮ ಮಳೆ ಸುರಿಸು ಶಿವಲೀಲೆ ನೀತೋ ಸತ್ಯವೇ ಜಗ ಬೆಳಗಲೆಂದೋ. ಭೂ ಜಗತಿ ನೀನಿರುವೆ ಎಂದೋ, ಶಿವನಿಲ್ಲವೇನಿಲ್ಲವೆಂದೋ, ಶಿವನಿಲ್ಲವೇನಿಲ್ಲವೆಂದೋ. ಜೈ ಜೈ ಶಿವಶಂಕರ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಜೈ ಜೈ.